ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about unit test chapter chapter number eleven, ಸಾಹಸಿ Monalisa. Like that blind boy chapter, ಸಾಹಸಿ Monalisa, relating to the blind boy, then Monalisa saved him, like that that chapter, ಸಾಹಸಿ ಮೊನಾಲಿಸಾ, ಚಾಪ್ಟರ್ ನಂಬರ್ ಲೆವೆನ್. ಇವತ್ತಿನ ತರಗತಿಯಲ್ಲಿ ನಾವು ಸಾಹಸಿ ಮೊನಾಲಿಸಾ ಚಾಪ್ಟರ್ ನಂಬರ್ ಲೆವೆನ್, ಪಾಠ ಹನ್ನೊಂದು, ಒಂದು ವಾಕ್ಯ, ಒನ್ ವರ್ಡ್ ಸೆಂಟೆನ್ಸ್ಗಳ ಬಗ್ಗೆ ನಾವು ಇವತ್ತಿನ ತರಗತಿಯಲ್ಲಿ ನೋಡುವ. I am explaining both Kannada and English language. Please don't forget to click the bell icon, subscribe my channel and share it maximum. The first question is, ಒಂದು ವಾಕ್ಯ means one word sentence. Monalisa Monalisa ಯಾವ ಶಾಲೆಯಲ್ಲಿ ಓದುತ್ತಿದ್ದಳು? ಮೊನಾಲಿಸಾ ಯಾವ ಶಾಲೆಯಲ್ಲಿ ಓದುತ್ತಿದ್ದಳು means which school did Monalisa studying in? Okay, which school did Monalisa study in? So the answer is, remove the ಯಾವ. ಯಾವ means which, so you can remove in the answer ಯಾವ. So the answer is Monalisa. Remove the ಯಾವ, add the answer. Gopabandhu ನಗರದ. Perfect answer is like this: Gopabandhu ನಗರದ U G U G M E, Gopabandhu ನಗರದ ಯು ಜಿ ಎಂ ಇ ಶಾಲೆಯಲ್ಲಿ. ಶಾಲೆಯಲ್ಲಿ in the question is there, right? So complete the answer like ಶಾಲೆಯಲ್ಲಿ ಓದುತ್ತಿದ್ದಳು. Remove the question mark, add the full stop. Monalisa Gopabandhu ನಗರದ ಯು ಜಿ ಎಂ ಇ ಶಾಲೆಯಲ್ಲಿ ಓದುತ್ತಿದ್ದಳು. Studying in Gopabandhu city U G M E school. The second question is, Monalisa ಹೋರಿಯ ತಿವಿತದಿಂದ ಹೇಗೆ ಪಾರಾದಳು? ಹೇಗೆ ಮೀನ್ಸ್ how. ಹೇಗೆ ಪಾರಾದಳು? Question meaning in English, how Monalisa escaped the clutches of bull. Okay, ಹೇಗೆ ಹೇಗೆ ಮೊನಾಲಿಸಾ ಪಾರಾದ್ಲು? ಜೀವದ ಹಂಗಿಲ್ಲದೆ, ಜೀವದ ಹಂಗಿಲ್ಲದೆ ರಸ್ತೆಯ ಇನ್ನೊಂದು ಬದಿಗೆ ಓಡಿ ಓಡಿದಳು ಆರ್ ಓಡಿ ಪಾರಾದಳು, ಲೈಕ್ ಆರ್ ಓಡಿದಳು, ಹೀಗೆ ಪಾರಾದಳು, ಹಾಗೆ ಸಹ ಬರಿಬೋದು. ಜೀವದ ಹಂಗಿಲ್ಲದೆ ರಸ್ತೆಯ ಇನ್ನೊಂದು ಬದಿಗೆ ಓಡಿ ಹಿ ಓಡಿ ಪಾರಾದಳು ಆರ್ ಜೀವದ ಹಂಗಿಲ್ಲದೆ ಜೋರಾಗಿ ರಸ್ತೆಯ ಇನ್ನೊಂದು ಬದಿಗೆ ಓಡಿದಳು means she ran to the other side of the road. Okay, yes, ಜೀವದ ಹಂಗಿಲ್ಲದೆ ರಸ್ತೆಯ ಇನ್ನೊಂದು ಬದಿಗೆ ಓಡಿ ಪಾರಾದಳು. ಈ ಥರ ಈ ಥರ ಸಹ ಬರಿಬೋದು. Like this also you have to write. So the first question is, see again, Monalisa ಯಾವ ಶಾಲೆಯಲ್ಲಿ ಓದುತ್ತಿದ್ದಳು? ಮೊನಾಲಿಸಾ ಗೋಪಬಂಧು ನಗರದ ಯು ಜಿ ಎಂ ಇ ಶಾಲೆಯಲ್ಲಿ ಓದುತ್ತಿದ್ದಳು. She studying in she studying in the Gopabandhu city U G M E school. Monalisa ಹೋರಿಯ ತಿವಿತದಿಂದ ಹೇಗೆ ಪಾರಾದಳು? How Monalisa escaped the clutches of bull? So she ran to the other side of the road. ಜೀವದ ಹಂಗಿಲ್ಲದೆ ಜೋರಾಗಿ ರಸ್ತೆಯ ಇನ್ನೊಂದು ಬದಿಗೆ ಓಡಿದಳು, ಹೀಗೆ ಪಾರಾದಳು. Yes, third question is third question is ಹೋರಿಯ ತಿವಿತಕ್ಕೆ ಒಳಗಾದ ಕುರುಡು ಹುಡುಗ ಏನೆಂದು ಕೂಗಿಕೊಂಡನು? Important one. ಹೋರಿಯ ತಿವಿತಕ್ಕೆ ಒಳಗಾದ ಕುರುಡು ಹುಡುಗ, ಕುರುಡು ಅಂದ್ರೆ ಬ್ಲೈಂಡ್, ಹುಡುಗ ಅಂದ್ರೆ ಬಾಯ್, ಕುರುಡು ಹುಡುಗ ಏನೆಂದು ಕೂಗಿಕೊಂಡನು? ಏನೆಂದು ಕೂಗಿಕೊಂಡನು?
ಹೋರಿಯ ತಿವಿತಕ್ಕೆ ಒಳಗಾದ ಕುರುಡು ಹುಡುಗ ಏನೆಂದು ಕೂಗಿಕೊಂಡನು? The wounded the wounded blind boy shouted what? Okay, so answer is like this. ಹೋರಿಯ ತಿವಿತಕ್ಕೆ ಒಳಗಾದ ಸೇಮ್ ಕುರುಡು ಹುಡುಗ, ರಿಮೂವ್ the ಏನೆಂದು. ಏನೆಂದು ಮೀನ್ಸ್ what, ಏನೆಂದು. So add the answer here. ನನ್ನನ್ನು ಕಾಪಾಡಿ, ನನ್ನನ್ನು ಕಾಪಾಡಿ, ನನ್ನನ್ನು ಕಾಪಾಡಿ, ಕಾಪಾಡಿ ಎಂದು ಸೇಮ್ ಕೂಗಿಕೊಂಡನು. Means save me, save me. Okay, the wounded blind boy shouted, save me, save me. ನನ್ನನ್ನು ಕಾಪಾಡಿ, ಕಾಪಾಡಿ. ಹೋರಿಯ ತಿವಿತಕ್ಕೆ ಒಳಗಾದ ಕುರುಡು ಹುಡುಗ ಏನೆಂದು ಕೂಗಿಕೊಂಡನು? ಹೋರಿಯ ತಿವಿತಕ್ಕೆ ಒಳಗಾದ ಕುರುಡು ಹುಡುಗ ನನ್ನನ್ನು ಕಾಪಾಡಿ, ಕಾಪಾಡಿ ಎಂದು ಕೂಗಿಕೊಂಡನು. Next, the fourth one. Yes, the fourth one is ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಡಿ ಸಿ ಡಿಸ್ಟ್ರಿಕ್ಟ್ ಕಲೆಕ್ಟರ್, ಜಿಲ್ಲಾಧಿಕಾರಿಗಳು ಯಾರ ಸಾಹಸದ ಕಥೆಯನ್ನು ನೆನಪಿಸಿದರು? Okay, English meaning of this question. The district collector recalled whose adventure story? Okay, ಯಾರ ಒಂದು ಸಾಹಸದ ಕಥೆಯನ್ನು ಅವರು ಸಾಹಸಿ ಮೊನಾಲಿಸಾಳನ್ನು ಸನ್ಮಾನ ಮಾಡುವಾಗ ನೆನಪಿಸ್ಕೊಳ್ತಾರೆ, ರಿಮೈಂಡ್ ಮಾಡ್ತಾರೆ, ರಿಮೆಂಬರ್ ಮಾಡ್ತಾರೆ. ಯಾರ ಒಂದು ಅಡ್ವೆಂಚರ್ ಬ್ರೇವ್ನೆಸ್ ಸ್ಟೋರಿಯನ್ನು ಅವರು ರಿಕಾಲ್ ಮಾಡ್ತಾರೆ ಅಂತ. ಅಂದ್ರೆ ಜಿಲ್ಲಾಧಿಕಾರಿಗಳು, ಆನ್ಸರ್ ಜಿಲ್ಲಾಧಿಕಾರಿಗಳು, ರಿಮೂವ್ the ಯಾರ, ಯಾರ means who. So remove in the answer who, add the answer Abdul ಹಮೀದನ, ಅಬ್ದುಲ್ ಹಮೀದ್, ಅಬ್ದುಲ್ ಹಮೀದನ ಸೇಮ್ ಸಾಹಸದ ಕಥೆಯನ್ನು ನೆನಪಿಸಿದರು.
Yes, ಯಾರ ಕಥೆಯನ್ನು ನೆನಪಿಸ್ತಾರೆ? ಅಬ್ದುಲ್ ಹಮೀದನ ಸಾಹಸದ ಕಥೆಯನ್ನು. The district collector recalled Abdul Hamid's adventure story, successful story. Yes, next the fourth one is, sorry, first, second, third, fourth over. Fifth one is, fifth one important one ಇದು ಕೂಡ. ಭಾರತ ಸರ್ಕಾರ ಮೊನಾಲಿಸಾಳಿಗೆ, ಭಾರತ ಸರ್ಕಾರ ಮೊನಾಲಿಸಾಳಿಗೆ ಯಾವ ಪ್ರಶಸ್ತಿ ನೀಡಿತು? What is the meaning of this question? Indian government, what award given to Monalisa? Okay, ಯಾವ ಪ್ರಶಸ್ತಿ? ಸೆಂಟೆನ್ಸ್ ಪೂರಕವಾಗಿ ಬರೆಯುವುದಾದ್ರೆ, ಭಾರತ ಸರ್ಕಾರ ಮೊನಾಲಿಸಾಳಿಗೆ ಮೊನಾಲಿಸಾಳಿಗೆ ರಿಮೂವ್ the ಯಾವ, ಆ್ಯಡ್ the answer, Geetha Chopra, Geetha Chopra ಪ್ರಶಸ್ತಿ ನೀಡಿತು. ಇಂಪಾರ್ಟೆಂಟ್ ಒನ್. ಮೊನಾಲಿಸಾಳಿಗೆ ಯಾವುದು? What award given to Monalisa? Geetha Chopra, important one, Geetha Chopra. Yes, next last one. The Indian government Geetha Chopra award given to Monalisa. Last one, ಮೊನಾಲಿಸಾಲ ಮೊನಾಲಿಸಾಳ ತಂದೆ ತಾಯಿಯ ಹೆಸರೇನು ಅಂತ ಇದೆ. But here there is only ತಂದೆ, ಫಾದರ್ ನೇಮ್. ಮೊನಾಲಿಸಾಲ ತಂದೆಯ ಹೆಸರೇನು? What is what is the name of Monalisa father name? ಹೆಸರೇನು ಹೆಸರೇನು? ಸೊ ಮೊನಾಲಿಸಾಳ ತಂದೆಯ ಹೆಸರು Dwijaraja Mallik. Very very important. Dwijaraj Mallik, ಮ ಲಿ ಲಿ under that law consonant. Dwijaraj Mallik, Dwijaraja Mallik. This is ಮಾ ಕ್ಯಾರೆಕ್ಟರ್. ಓಕೆ, ಯಾ. ಮೊನಾಲಿಸಾಳ ತಂದೆಯ ಹೆಸರು ದ್ವಿಜರಾಜ ಮಲ್ಲಿಕ್. Monalisa's father name is Dwijaraj Mallik. Bharat ಸರ್ಕಾರ, ಫಿಫ್ತ್ ಒನ್, ಭಾರತ ಸರ್ಕಾರ ಮೊನಾಲಿಸಾಳಿಗೆ ಯಾವ ಪ್ರಶಸ್ತಿ ನೀಡಿತು? ಭಾರತ ಸರ್ಕಾರ ಮೊನಾಲಿಸಾಳಿಗೆ ಗೀತಾ ಚೋಪ್ರಾ ಪ್ರಶಸ್ತಿ ನೀಡಿತು.
ಮೊನಾಲಿಸಾಳ ತಂದೆಯ ಹೆಸರೇನು? ಮೊನಾಲಿಸಾಳ ತಂದೆಯ ಹೆಸರು Dwijaraja Mallik. Her father, Monalisa's father name is Dwijaraja Mallik. ಇದು ನನ್ನ ಯೂಟ್ಯೂಬ್ ಚಾನಲ್. ಎಲ್ಲರೂ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮಗೆ ಯಾವ ಚಾಪ್ಟರ್ ಬೇಕು, ಯೂನಿಟ್ ಟೆಸ್ಟಿಗೆ ಯಾವುದೆಲ್ಲ ಚಾಪ್ಟರ್ಸ್ ಇದೆ, ಯಾವ ಗ್ರೇಡ್ ಇದು ಅಂತ ನೀವು ಜಸ್ಟ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಆದಷ್ಟು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗ್ತದೆ ನನಗೆ. ನೀವು ವಾಚ್ ಅವರ್ ವಾಚ್ ಕೂಡ ಮಾಡ್ತಾ ಇರಿ. Yes, thank you for watching.